Scooter ಇದೊಂದು ದ್ವಿಚಕ್ರ ವಾಹನ. 1914ರಲ್ಲಿ ಇದನ್ನು ಕಂಡುಹಿಡಿದ್ರು. ಇದರಲ್ಲಿ ಏನಂದರೆ ಗೇರ್ ಇರೋಲ್ಲ, ಆಟೋಮೆಟಿಕ್ ಟ್ರಾನ್ಸ್ಮಿಷನು, ಕ್ಲಚ್ ಇರಲ್ಲ, ಕ್ಲಚ್ ಇಲ್ಲದೆ ಆಪ್ರೇಟ್ ಆಗೋಂಥದ್ದು ಸ್ಕೂಟಿ. ಇದು ನಿಮಗೆ ನೋಡಬೇಕಾದ್ರೆ ಎಲ್ಲರ ಮನೆಯಲ್ಲೂ ಬೇಕಾಗಿದ್ದ ಒಂದು ದ್ವಿಚಕ್ರ ವಾಹನ. ಸಣ್ಣ ಪುಟ್ಟ ಡಿಸ್ಟೆನ್ಸಿಗೆ ನಿಮಗೆ ಒಳ್ಳೆಯದು ಹೇಳಿ ಮಾಡಿಸಿರೋ ಗಾಡಿ. ಇದು ಕಲೀಲಿಕ್ಕೂ ಸುಲಭ. ಸ್ವಲ್ಪ ಬ್ಯಾಲೆನ್ಸು, ಎಕ್ಸ್ಲೇಟ್ರ್ ಕೊಡೋ ನ್ಯಾಕು, ಬ್ರೇಕ್ ಹಾಕೋದಿದ್ದರೆ, ಬ್ಯಾಲೆನ್ಸ್ ಇದ್ದರೆ ನೀವು ಇದನ್ನು ಕಲಿಬೋದು. ಸ್ಕೂಟಿಯಲ್ಲಿ ಎರಡು ಥರ ಇದೆ, ಒಂದು ಹೆವಿ ಡ್ಯೂಟಿ ಮತ್ತೊಂದು ಲೈಟ್ ಡ್ಯೂಟಿ. ಲೈಟ್ ಡ್ಯೂಟಿ ಅಂದರೆ ನಿಮಗೆ 50 CCಯಿಂದ 150 CC ಬರುತ್ತೆ. ಹೆವಿ ಡ್ಯೂಟಿ ಅಂದರೆ ನಿಮಗೆ 200ರಿಂದ 800 CC ಬರುತ್ತೆ. ಇದು ಕಾಸ್ಟ್ಲಿ ಆಗುತ್ತೆ ನಿಮಗೆ. ಮ್ಯಾಕ್ಸಿಮಮ್ ನಿಮಗೆ 50ಯಿಂದ ಒಂದು 150 CC ತನಕ ಯೂಸ್ ಆಗುತ್ತೆ. ಅಂದರೆ ಮೈಲೇಜ್ ಬರಬೇಕಂದ್ರೆ ನಿಮಗೆ ಇಷ್ಟು ಸಾಕು. ಮತ್ತೇನಾದರೆ ನಿಮಗೆ CC ಜಾಸ್ತಿ ಆದಂಗೆ ನಿಮಗೆ ಮೈಲೇಜು ಜಾಸ್ತಿ ಆಗುತ್ತೆ, ಅಂದರೆ ಫ್ಯೂಯಲ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. CC ಕಮ್ಮಿ ಇದ್ದಂಗೆ ನಿಮಗೆ ಪೆಟ್ರೋಲ್ ಕುಡಿಯೋದು ಕಮ್ಮಿ ಆಗುತ್ತೆ. CC ಕಮ್ಮಿ ಇದ್ದರೆ ಅಂದರೆ ನಾವು ತೊಗೋಬೇಕಾದ್ರೆ ಆ್ಯಾವ್ರೇಜಾಗಿ ಎರಡೂ ಇರಬೇಕು, ಫ್ಯೂಯಲ್ ಮೈಲೇಜು ಬರಬೇಕು, ಪಿಕಪ್ಪು ಇರಬೇಕು. ಆ ಥರ ನೋಡಿ ನಾವು ಸ್ಕೂಟಿನ ಪರ್ಚೇಸ್ ಮಾಡಬೇಕಾಗತ್ತೆ. ಇದರಲ್ಲಿ ಏನಂದರೆ ಪರ್ಚೇಸ್ ಮಾಡಬೇಕಾದ್ರೆ ಇವಾಗ ಡಿಸೈನು ಮತ್ತು ನಮಗೆ ಕಂಫರ್ಟು ಮತ್ತು ನಾವು ಹಾಕಿರೋ ದುಡ್ಡಿಗೆ ವ್ಯಾಲ್ಯೂ, ಮೇಂಟೆನೆನ್ಸ್ ಕಾಸ್ಟು ಇದನ್ನು ನೋಡ್ಬೋದು. ಅದರಲ್ಲಿ ನೋಡಿ ಬಜಾಜ್ ಚೇತಕ್. ಬಜಾಜ್ ಚೇತಕ್ಕು ನಿಮಗೀಗ ಎಲೆಕ್ಟ್ರಿಕಲ್ ಸ್ಕೂಟಿ ಬರ್ತದೆ. 73 ಕಿಲೋಮೀಟ್ರು ಸ್ಪೀಡಲ್ಲಿ ಹೋಗ್ಬೋದು. 150 ಕಿಲೋಮೀಟ್ರ್ ರೇಂಜಲ್ಲಿ ನೀವು ಕಿಲೋಮೀಟ್ರ್ ನೀವು ಓಡಿಸ್ಬೋದು. ಹೋಂಡಾ ಆ್ಯಕ್ಟಿವಾ 6G ಅಂತ ಬಂದಿದೆ. 110 CC ಅನ್ಬೋದು. 47 ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗುತ್ತೆ. ಆ್ಯಾವ್ರೇಜ್ ನಿಮಗೆ 90,000 ತನಕ ಸಿಗುತ್ತೆ ನಿಮಗೆ. ಇದ್ರದ್ದು ವೆಯ್ಟು 106 kg. ಹೋಂಡಾ ಆ್ಯಕ್ಟಿವಾ ನಿಮಗೆ ಇವಾಗ ನಿಮಗೆ ಪಾಪ್ಯುಲರ್ ಆಗಿದೆ. ಇದ್ರದ್ದು ವೆಯ್ಟು 106 kg ಬರುತ್ತೆ. BHP ಅಂದರೆ ಇದ್ರ HP 7.73 ಬರುತ್ತೆ. ಟಾಪ್ ಸ್ಪೀಡು 85 ಕಿಲೋಮೀಟ್ರ್ ಹೋಗ್ಬೋದು. ಹೋಂಡಾ ಆ್ಯಕ್ಟಿವಾ ಎಲೆಕ್ಟ್ರಿಕಲ್ ಇದು ನಿಮಗೆ 1.15ರ ತನಕ ಬೀಳುತ್ತೆ. ರೇಂಜ್ ನಿಮಗೆ 100 ಕಿಲೋಮೀಟ್ರ್ ತನಕ ಓಡಿಸ್ಬೋದು. ಮ್ಯಾಕ್ಸಿಮಮ್ 80 ಕಿಲೋಮೀಟ್ರ್ ತನಕ ನಿಮಗೆ ಇದ್ರದ್ದು ಕೆಪಾಸಿಟಿ ಇದೆ. ವೆಯ್ಟ್ ಬಂದು 118 kg, 6 kilowatt ಇದು ಮಾಡಿದ್ದಾರೆ. ಹೋಂಡಾ ಆ್ಯಕ್ಟಿವಾ 125, ಇದ್ರದ್ದು ನಿಮಗೆ ಇಂಜಿನ್ CC 125 ಇರುತ್ತೆ. ಮ್ಯಾಕ್ಸಿಮಮ್ 47 ಕಿಲೋಮೀಟ್ರು ಸ್ಪೀಡಲ್ಲಿ ಹೋಗ್ಬೋದು.
Automatic gear box, 110 kg weight ಇದೆ. ಮತ್ತು ನಿಮಗೆ ಹೋಂಡಾ ಡಿಯೋ ಅಂತ ಬರುತ್ತೆ. ಇದು ನಿಮಗೆ 110 cc ಬರುತ್ತೆ. 48 ಕಿಲೋಮೀಟ್ರ್ ಮಿನಿಮಮ್ ಸ್ಪೀಡು, 103 kg ಬರುತ್ತೆ. ಇದರದ್ದು ಪ್ರೈಸ್ ಬಂದು ನಿಮಗೆ 75,000 ತನಕ ಆಗುತ್ತೆ. ಹೀರೋ ಎಕ್ಸೂಮ್ 125 ಅಂತ ಬಂದಿದೆ ಇವಾಗ. 125 cc, 48 kilometre minimum speed. ಇದ್ರದ್ದು ವೆಯ್ಟ್ ಬಂದು 120 kg ಬರುತ್ತೆ ಟೋಟಲ್ ವೆಯ್ಟು. ಸೀಟ್ ಹೈಟ್ ಬಂದು 777 mm ಬರುತ್ತೆ. ಪ್ರೈಸ್ ನೋಡಬೇಕಾದ್ರೆ ನಿಮಗೆ 87,000 ತನಕ ಬರುತ್ತೆ. ಮತ್ತು ಹೀರೋ ಪ್ಲೆಷರ್, ಹೀರೋ ಹೊಂಡದವ್ರದ್ದು ಪ್ಲೆಷರ್ ಅಂತ ಬರುತ್ತೆ. ಇದು ನಿಮಗೆ 110 cc, 8 bhp power, 50 kilometre speed ಬರುತ್ತೆ. ಇದ್ರದ್ದು ವೆಯ್ಟ್ ಬಂದರೆ ನಿಮಗೆ 104 kg ಬರುತ್ತೆ. ನಿಮಗೆ ಹೀರೋ ಡೆಸ್ಟಿನಿ ಅಂತಲೂ ಬರುತ್ತೆ. ಅದು ನಿಮಗೆ 124 cc ಬರುತ್ತೆ. 124 cc ಬಂದಾದಮೇಲೆ 59 ಕಿಲೋಮೀಟ್ರ್ ಸ್ಪೀಡಲ್ಲಿ ನಿಮಗೆ ಇದು ಓಡಿಸ್ಬೋದು. ಮತ್ತು ನಿಮಗೆ ಬಂದರೆ ನೆಕ್ಸ್ಟು TVS Jupiter ಅಂತ ಬರುತ್ತೆ. 113 cc, Jupiter 113 cc ಬರುತ್ತೆ, 124 ccನೂ ಬರುತ್ತೆ. 53 ಕಿಲೋಮೀಟ್ರು ನಿಮಗೆ ಮೈಲೇಜ್ ಕೊಡುತ್ತೆ ಪರ್ ಲೀಟ್ರಿಗೆ. 106 kg ಗಾಡಿದು. ನಿಮಗೆ 89,000 ತನಕ ಬರುತ್ತೆ. ಮತ್ತು TVS just ಅಂತ ಇದೆ. ಅದು 109ರಿಂದ 110 cc ಬರ್ಬೋದು, 45 ಕಿಲೋಮೀಟ್ರು. ಇದು ನಿಮಗೆ 73,000 ತನಕ ಬರುತ್ತೆ ನಿಮಗೆ. TVS I cube ಅಂತಂತೇಳಿ ನಿಮಗೆ ಎಲೆಕ್ಟ್ರಿಕಲ್ ಗಾಡಿ ಇದೆ ಈಗ. ಅದ್ರದ್ದು ಮೋಟ್ರು 3 ಕಿಲೋಮೀಟ್ರು, ಟಾಪ್ ಸ್ಪೀಡ್ ಒಂದು 75 ಕಿಲೋಮೀಟ್ರ್ ಹೋಗ್ಬೋದು. ಸ್ಪೀಡ್ ನಿಮಗೆ ಒಂದು 80 ಕಿಲೋಮೀಟ್ರ್ ತನಕ ಬರುತ್ತೆ. 115 kg power ನಿಮಗೆ 3 ವ್ಯಾಟ್ಸಿಂದ ಪವರ್ ಹಾಕಿದ್ದಾರೆ ಬ್ಯಾಟ್ರಿ. ನೆಕ್ಸ್ಟ್ ನೀವು ನೋಡೋಕಾದ್ರೆ ಯಮಹದವ್ರದ್ದು ಚೆನ್ನಾಗಿದೆ. ಯಮಹ ರೇ 125 cc, 49 kilometre ನಿಮಗೆ ಮ್ಯಾಕ್ಸಿಮಮ್ ಸ್ಪೀಡ್ ಬರುತ್ತೆ. 99 kg ಬರುತ್ತೆ ಗಾಡಿದು. ಸೀಟ್ ಹೈಟ್ ಬಂದು 755 ಬರುತ್ತೆ. ಯಮಹ RX 155 ಅಂತ ಬರುತ್ತೆ. 155 cc, 40 kilometre speed, 126 kg. ನಿಮಗೆ ಇದು 1.5 ಲ್ಯಾಕ್ಸ್ ತನಕ ಬರುತ್ತೆ. ಸುಜುಕಿ ಅವ್ರದ್ದು ಚೆನ್ನಾಗಿದೆ. ಸುಜುಕಿ XS 125, ಇದು ನಿಮಗೆ 124 cc ಬರುತ್ತೆ, 47 ಕಿಲೋಮೀಟ್ರು, 83,000 ತನಕ ಬರುತ್ತೆ ನಿಮಗೆ. ಮತ್ತು ಸುಜುಕಿ ಬರ್ಗ್ಮನ್ ಅಂತ ಬರುತ್ತೆ, ಅದು 125 cc, 50 kilometre speed. Suzuki Avenis 125, 125 cc, 50 kilometre maximum speed. ನಿಮಗೆ ಇದು ನಿಮಗೆ 96,000 ತನಕನೂ ನಿಮಗೆ ಪ್ರೈಸ್ ಬರುತ್ತೆ. 124 cc scooty ಇದು ಸುಜುಕಿ ಅವ್ರದ್ದು. ಈ Ampere electrical bike, Ampere Magnus ಅಂತ, ಇದು ಎಲೆಕ್ಟ್ರಿಕಲ್ ಬೈಕ್ ಅಂದರೆ ಸ್ಕೂಟಿ. 80 ಕಿಲೋಮೀಟ್ರು ನಿಮಗೆ ಸ್ಪೀಡ್ ಸಿಗುತ್ತೆ ಇದರಲ್ಲಿ. 47 kilometre minimum, 6 hours battery charge, 1.5 kilowatt motor. Ampere Nexus ಅಂತ ಬರುತ್ತೆ ನಿಮಗೆ, ಇದು 136 ಕಿಲೋಮೀಟ್ರ್ ಬರುತ್ತೆ ಒಂದ್ಸಲ ಚಾರ್ಜ್ ಆದರೆ. 93 kilometre minimum speed, 3.3 kilowatts motor ಹಾಕಿದ್ದಾರೆ. ಆ್ಯಂಪಿಯರ್ ರಿಯೋ ಅಂತ ಬರುತ್ತೆ, ಇದು ನಿಮಗೆ 70 ಕಿಲೋಮೀಟ್ರ್ ಸ್ಪೀಡ್ ಕೊಡುತ್ತೆ ಒಂದ್ಸಲ ಬ್ಯಾಟ್ರಿ ಚಾರ್ಜ್ ಮಾಡಿದ್ರೆ. 25 kilometre minimum speed. ಇದು ನಿಮಗೆ 59ರಿಂದ 60,000 ತನಕ ನಿಮಗೆ ಬರುತ್ತೆ. ಏಪ್ರಿಲ್ ಅಂತ ಬೈಕ್ ಇದೆ, SR 160. ಇದ್ರದ್ದು ಇಂಜಿನ್ ಬಂದು 160 cc, 35 kilometre minimum speed, 118 kg. ನಿಮಗಿದು 1.32 ಲ್ಯಾಕ್ಸಿಗೆ ಸಿಗುತ್ತೆ. ಎಥೆರ್ ಸ್ಕೂಟ್ರು, ಇದು ಎಲೆಕ್ಟ್ರಿಕಲ್ ವೆಹಿಕಲು, ಎಥೆರ್ ಅಂತೇಳಿ, ಎಥೆರ್ ರಿಟ್ಸಾ. ಇದು 123 ಕಿಲೋಮೀಟ್ರ್ ತನಕ ಓಡುತ್ತೆ. ವೆಯ್ಟ್ ಬಂದು 119 ಕಿಲೋಮೀಟ್ರು. ರೇಟ್ ಬಂದು 1.34 kilometre, 1.34 lakhs. ಅದೇ ಥರ ನಿಮಗೆ ಬೆನ್ನಿಂಗ್ ಅಂತ ಬರುತ್ತೆ, ಬೆನ್ನಿಂಗ್ ಆರ ಎಲೆಕ್ಟ್ರಿಕಲ್ ವೆಹಿಕಲ್ಲು ನಿಮಗೆ ಇದು ನಿಮಗೆ 91,000 ಆಗುತ್ತೆ. 120 ಕಿಲೋಮೀಟ್ರ್ ಸ್ಪೀಡು ರೇಂಜ್ ಕೊಡ್ತಾರೆ ಒಂದ್ಸರಿ ಬ್ಯಾಟ್ರಿ ಚಾರ್ಜ್ ಮಾಡಿದ್ರೆ. 2.5 ಕಿಲೋವ್ಯಾಟ್ಸ್ ಮೋಟ್ರ್ ಹಾಕಿದ್ದಾರೆ. ಬೆನ್ಲಿಂಗ್ ಫಾಲ್ಕನ್ ಅಂತ ಬರುತ್ತೆ ನಿಮಗೆ, ಇದು ಎಲೆಕ್ಟ್ರಿಕಲ್ ವೆಹಿಕಲ್ಲೇ. 25 ಕಿಲೋಮೀಟ್ರು ಸ್ಪೀಡ್ ಕೊಡುತ್ತೆ ಮಿನಿಮಮ್ ಸ್ಪೀಡು, 75 HP. ಮತ್ತು ನಿಮಗೆ ಬೋನ್ಸ್ ಅಂತ ಎಲೆಕ್ಟ್ರಿಕಲ್ ವೆಹಿಕಲ್ಲು, ಬೋನ್ಸ್ ಇನ್ಫಿನಿಟಿ ಅಂತೇಳಿ, 70 ಕಿಲೋಮೀಟ್ರು ನಿಮಗೆ ರೈಡಿಂಗ್ ರೇಂಜ್ ಬರುತ್ತೆ. ಟಾಪ್ ಸ್ಪೀಡು ನಿಮಗೆ 65 ಕಿಲೋಮೀಟ್ರ್ ಬರುತ್ತೆ. ಗಾಡಿದ ಒಂದು ವೆಯ್ಟ್ ಬಂದು 94 kg, 1.5 kilowatt ನಿಮಗೆ ಇದು ಕೊಟ್ಟಿದ್ದಾರೆ. ಇದ್ರದ್ದು ಪ್ರೈಸು 1 ಲಕ್ಷದಿಂದ 1.25 ತನಕ ಬರ್ಬೋದು ನಿಮಗೆ. ಇವೋಲೆಟ್ ಸ್ಕೂಟ್ರ್ ಅಂತೇಳಿ, ಇವೋಲೆಟ್ ಡೆರ್ಬಿ ಅಂತೇಳಿ ಒಂದು ಮಾಡಲ್ ಇದೆ. 90 ಕಿಲೋಮೀಟ್ರ್ ನಿಮಗೆ ಆ್ಯಾವ್ರೇಜ್ ಸ್ಪೀಡು, 25 kilometre minimum speed, 76 kg ರೇಂಜಲ್ಲಿ ಬೈಕ್ ಇದು. ಪವರ್ ಬಂದು 0.25. ಜಿಮೋ ಪೈ ಅಂತೇಳಿ, ಜಿಮ್ಮಪೈ ರೈಡರ್ ಅಂತ 90 ಕಿಲೋಮೀಟ್ರ್ ನಿಮಗೆ ಆವ್ರೇಜ್ ಒಂದ್ಸಲ ಚಾರ್ಜ್ ಮಾಡೋದು ಸಿಗುತ್ತೆ. 80 kg bike ನಿಮಗೆ ಇದೊಂದು ರೇಂಜ್ ಒಂದು 70,000 ತನಕ ಬರುತ್ತೆ. ಅದರ ಜಿಮಾಪೈ ಲೈಟ್ ಅಂತ ಬರುತ್ತೆ, 65 ಕಿಲೋಮೀಟ್ರ್ ನಿಮಗೆ ಮಿನಿಮಮ್ ಸ್ಪೀಡು, 90 ಕಿಲೋಮೀಟ್ರ್ ತನಕ ಓಡಿಸ್ಬೋದು. ಹೀರೋದವ್ರು ನೋಡಿದ್ರೆ Hero electrical scooter Optima CX, ಇದು ನಿಮಗೆ 89 ಕಿಲೋಮೀಟ್ರ್ ಬರುತ್ತೆ. ಟಾಪ್ ಸ್ಪೀಡ್ ಬಂದು 48 ಕಿಲೋಮೀಟ್ರ್, ವೆಯ್ಟು 96 kg. ಐವೋಮಿ scooter, ಐವೋಮಿ S1 electrical scooter, 59 kilometre, power ಬಂದು 1.8 ಕಿಲೋವಾಟ್ಸು. ಇದು ನಿಮಗೆ 110 ಕಿಲೋಮೀಟ್ರ್ ತನಕ ಓಡಿಸ್ಬೋದು. ಪ್ರೈಸ್ ಬಂದು ನಿಮಗೆ 80,000 ತನಕ ಬರುತ್ತೆ ನಿಮಗೆ ಐವೋಮಿ ಸ್ಕೂಟರ್ಸ್. ಜಾಯ್ ಈ ಬೈಕ್ ಅಂತ ಬರುತ್ತೆ ನಿಮಗೆ. ಈ ಬೈಕಲ್ಲಿ ಗಲ್ಫ್ ಮತ್ತು ವಲ್ಫ್ ಅಂತ ಎರಡು ಬರುತ್ತೆ. 46 ಕಿಲೋಮೀಟ್ರು ಮಿನಿಮಮ್ ಸ್ಪೀಡು, 90 ಕಿಲೋಮೀಟ್ರ್ ತನಕ ಓಡಿಸ್ಬೋದು ಗಾಡಿ. ಗಾಡಿ ಬಂದು 81 kg. ಇದರದ್ದು ಪ್ರೈಸ್ ಬಂದು ನಿಮಗೆ 84,000 ತನಕ ಆಗುತ್ತೆ. ನೆಕ್ಸ್ಟ್ ನೋಡಿದ್ರೆ ಓಲೋದವ್ರದ್ದು ನಿಮಗೆ S1X ಅಂತ ಬರುತ್ತೆ. ಇದರದ್ದು ರೇಂಜ್ 85 ಕಿಲೋಮೀಟ್ರ್ ಸ್ಪೀಡು, 101 kg. ಇದು ನಿಮಗೆ ಒಂದು 79,000 ತನಕ ಬರುತ್ತೆ. ನೆಕ್ಸ್ಟ್ ನೀವು ನೋಡಬೇಕಾದ್ರೆ ಕೈನೆಟಿಕ್ ಗ್ರೀನ್ ಬೈಕ್ ಅಂತ ಬರುತ್ತೆ. ಅದು ಗ್ರೀನ್ ಫ್ಲೆಕ್ಸ್ ಅಂತ ಮಾಡಲು. ಇದು ನಿಮಗೆ 72 ಕಿಲೋಮೀಟ್ರ್ ಸ್ಪೀಡು, 120 ಕಿಲೋಮೀಟ್ರ್ ನಿಮಗೆ ರೇಂಜ್ ಓಡಿಸ್ಬೋದು. 1 ಲಕ್ಷ ತನಕ ಆಗುತ್ತೆ. ಎಲೆಕ್ಟ್ರಿಕ್ಸ್ ಸ್ಕೂಟರ್ಸ್ ಅಂತ ಬರುತ್ತೆ, 54 ಕಿಲೋಮೀಟ್ರ್ ಸ್ಪೀಡು, 120 ಕಿಲೋಮೀಟ್ರ್ ತನಕ ಓಡಿಸ್ಬೋದು. ಒಡೈಸೆಸ್ ಬೈಕ್ ಅಂತ ಬರುತ್ತೆ. ಇದು ನಿಮಗೆ 45 ಕಿಲೋಮೀಟ್ರು ಮಿನಿಮಮ್ಮು, 85 ಕಿಲೋಮೀಟ್ರ್ ಮ್ಯಾಕ್ಸಿಮಮ್ ಓಡಿಸ್ಬೋದು. ಒಕಾಯ ಸ್ಕೂಟರ್ಸ್ ಅಂತ ಬರುತ್ತೆ ನಿಮಗೆ ಎಲೆಕ್ಟ್ರಿಕಲ್ಲು. ಇದು ನಿಮಗೆ 70 ಕಿಲೋಮೀಟ್ರ್ ಮಿನಿಮಮ್ಮು, ಒಂದು 160 ಕಿಲೋಮೀಟ್ರ್ ತನಕ ನೀವು ಓಡಿಸ್ಬೋದು. ಕಿನ್ವಾ ಸ್ಕೂಟ್ರ್ ಅಂತ ಬರುತ್ತೆ, 58 ಕಿಲೋಮೀಟ್ರ್ ಮಿನಿಮಮ್ ಸ್ಪೀಡು, 88 ಕಿಲೋಮೀಟ್ರ್ ಮ್ಯಾಕ್ಸಿಮಮ್ ಓಡಿಸ್ಬೋದು. ಒಕಿನವಾ ಅಂತೆಲ್ಲ ಬರುತ್ತೆ, ಅದು ನಿಮಗೆ 45 ಕಿಲೋಮೀಟ್ರ್ ಮಿನಿಮಮ್ ಸ್ಪೀಡು, 90,000 ತನಕ ಆಗುತ್ತೆ. ಪ್ಯೂರ್ EV ಅಂತ ಬರುತ್ತೆ, 47 ಕಿಲೋಮೀಟ್ರ್ ಸ್ಪೀಡು, 101 ಕಿಲೋಮೀಟ್ರ್ ನೀವು ತನಕ ಓಡಿಸ್ಬೋದು. ರೇಟ್ ಬಂದು ನಿಮಗೆ 77,000 ರೂಪಾಯಿ ಆಗುತ್ತೆ. ಕ್ವಾಂಟಮ್ ಎನರ್ಜಿ ಬೈಕ್ ಅಂತ ಬರುತ್ತೆ, 60 ಕಿಲೋಮೀಟ್ರ್ ಮಿನಿಮಮ್ ಸ್ಪೀಡು, ನಿಮಗೆ ಇದರಲ್ಲಿ 100 ಕಿಲೋಮೀಟರ್ಸ್ ಓಡಿಸ್ಬೋದು. 89,000 ತನಕ ನಿಮಗೆ ರೇಟ್ ಬರುತ್ತೆ. ರಿವರ್ ಬೈಕ್ಸ್ ಅಂತ ಬರುತ್ತೆ, ಅದು ನಿಮಗೆ 90 ಕಿಲೋಮೀಟ್ರು ಮಿನಿಮಮ್ ಸ್ಪೀಡು, 161 kilometre maximum speed. Rate ಬಂದು ನಿಮಗೆ 80,000 ತನಕ ಆಗುತ್ತೆ.
ಸಿಂಪಲ್ ಎನರ್ಜಿ ಸ್ಕೂಟ್ರ್ ಅಂತ ಬರುತ್ತೆ. ಅದು ನಿಮಗೆ 105 ಕಿಲೋಮೀಟ್ರು ಮಿನಿಮಮ್ ಸ್ಪೀಡು, 215 ಕಿಲೋಮೀಟ್ರ್ ಮ್ಯಾಕ್ಸಿಮಮ್. ಅಂದರೆ ನೀವು ಒಂದ್ಸಲ ಚಾರ್ಜ್ ಮಾಡಿಸಿ ಓಡಿಸ್ಬೋದು. ಇದು ನಿಮಗೆ 1.5 ಲಕ್ಷ ತನಕ ಬರುತ್ತೆ. ವೆಸ್ಪಾ ಸ್ಕೂಟರ್ಸ್ ಅಂತೇಳಿ ನಿಮಗೆ ವೆಸ್ಪಾದಲ್ಲಿ ಪೆಟ್ರೋಲ್ ಅಂದರೆ 124 CC ಬರುತ್ತೆ, 38 ಕಿಲೋಮೀಟ್ರ್ ತನಕ, 1,31,000. ನೋಡಿ, ಇದು ನಿಮಗೆ ಸ್ಕೂಟಿಯಲ್ಲಿ ಈಗೇನು ಹೇಳಿದೆ, ಇದೊಂದು ನಿಮಗೆ ಮಾಡಲ್ಲು, ಪ್ರೈಸು, ಎಲೆಕ್ಟ್ರಿಕಲ್ಲು ಮಿಕ್ಸ್, ಎಲೆಕ್ಟ್ರಿಕಲ್ ಮತ್ತು ಪೆಟ್ರೋಲು ಮಿಕ್ಸ್ ಆಗಿ ಬಂದಿರೋದು. ಎಲೆಕ್ಟ್ರಿಕಲ್ಗೆ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಇದು ನಿಮಗೆ ಇಷ್ಟು ರೇಟಲ್ಲಿ ಆ್ಯಾವ್ರೇಜು. ನಾನು ಹೇಳ್ದಂಗೆ ಫಸ್ಟು ಸ್ಕೂಟಿ ತೊಗೋಬೇಕಾದ್ರೆ CCನೇ ಮೈಲೇಜು ಎರಡು ಈಕ್ವಲ್ ಮಾಡ್ಕೊಂಡು ತೊಗೋಬೇಕು. ಆವಾಗ ನಮಗೆ ಫ್ಯೂಯಲ್ ಉಳಿಸ್ಬೋದು. ಇನ್ನೊಂದೇನೆಂದರೆ design, service, parts, only sales ಅಂತಲ್ಲ, ಸರ್ವೀಸು, ಪಾರ್ಟ್ಸು ಇದು ನಿಮಗೆ ಚೆನ್ನಾಗಿರಬೇಕು. ಫ್ಯೂಯಲ್ ಎಕನಾಮಿಗೆ ಇರಬೇಕು, ಇಂಜಿನ್ CC ಚೆನ್ನಾಗಿರಬೇಕು. ಇದನ್ನು ನೋಡಿ ನೀವು ತೊಗೋಬೋದು. Thank you. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.